ಆದಾಗ ಏಳು ಗಂಟೆಯಿಂದ ಎಂಟು ಗಂಟೆವರೆಗೂ ಮಕ್ಕಳಿಗೆ ಸಮಸ್ಯೆ ಆಗಿದಾಗ ಎದುರು ನಿಂತು ಜಗಳ ಕಿರಿಕಿರಿ ಮಾಡ್ಕೊಂಡೆವು. ಆದರೂ ಕೂಡ ಲೇಟಾಗಿ ಬಂದ ಅಪ್ಪರು ಅಂದರು, ಬರುವ ಮುಂದಿನ ಗುರುವಾರ ಕಾರ್ಯಕ್ರಮ ಬರ್ಬೇಕಂತಂದ್ರು. ಅವತ್ತು ದಿವಸ ಬರೋಕ್ಕಾಗಿಲ್ಲ ಅಪ್ಪಾಜಿಯವರೇ, ಅದನ್ನು ನಾನು ಕ್ಷಮೆ ಕೇಳ್ತೀನಿ. ಮುಂದಿನ ದಿನಗಳ ಈ ರೀತಿ ನಾನು ನಡ್ಸ್ಕೊಡಲ್ಲ, ನೇರವಾಗಿ ನೀವು ಕೊಟ್ಟಂಥ ಸಮಯಕ್ಕೆ ನಾನು ಬಂದು ತಲುಪ್ತೀನಿ. ಇಂಥ ಕಾರ್ಯಕ್ರಮ ಇವತ್ತು ನಾವು ಈ ನೆಲದಾಗ ನಾವು ಮಾಡ್ತೇವೆ ಅಂದ್ರೆ ಬಹಳ ಪುಣ್ಯವಂತರಿದ್ದೇವೆ. ಹನ್ನೆರಡನೇ ಶತಮಾನದಾಗ ವಿಶ್ವಗುರು ಬಸವಣ್ಣರ ಕರ್ಮಭೂಮಿಯಲ್ಲಿ ನಾವೆಲ್ಲ ಇವತ್ತು ಹುಟ್ಟಿದ್ದೀವಿ. ಗದಿಯ ಮಠದ ಒಳಗಡೆ ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಹನ್ನೊಂದನೇ ಶತಮಾನ ಹನ್ನೆರಡನೇ ಶತಮಾನದಾಗ ಅವರು ಕಾಯಕ ಮಾಡಿದಂಥ ಪುಣ್ಯ ಭೂಮಿಯಲ್ಲಿ ನಾವೆಲ್ಲ ಇದ್ದೀವಿ ಇವತ್ತು. ಇವತ್ತಿನ ಪುಣ್ಯ ಭೂಮಿಯಲ್ಲಿ ಇವತ್ತಿನ ಕಲಿಯುಗದಲ್ಲಿ ನೋಡಬೇಕಾಗಿದ್ರೆ ನಮ್ಗೆ ಅರ್ಥ ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ಇವತ್ತಿನ ಆವತ್ತಿನ ಹನ್ನೆರಡನೇ ಶತಮಾನದಾಗ ಪರಮ ಪೂಜ್ಯರು ಅವತ್ತಿನ ಕೆಲಸ ಮಾಡ್ತಾರಲ್ಲ ಘನಲಿಂಗ ರುದ್ರಮುನಿ ಶಿವಾಚಾರ್ಯರು. ಆದರೆ ಇವತ್ತಿನ ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ನಾವು ಇವತ್ತು ನೋಡೋಕೆ ನಾವು ಬಹಳ ಸಾಕಷ್ಟು ಪುಣ್ಯವಂತರಾಗಿದ್ದೀವಿ. ಈ ನೆಲದ ಈ ಪುಣ್ಯ ಭೂಮಿಯಲ್ಲಿ ಶರಣ ಶರಣಿಯರು ನೆಲೆದಾಡಿ ಈ ಜಾಗದಲ್ಲಿ ಹೋಗಿದಂಥ ಸ್ಥಳ ನಮ್ಮ ಬಸವ ಕಲ್ಯಾಣ ಕರ್ಮಭೂಮಿ ಇದೆ. ಇಡೀ ದೇಶದಾಗೆ ಗೌತಮ ಬುದ್ಧರು ಹುಟ್ಟಿದ್ರು ಕೂಡ ಇದೇ ನಮ್ಮ ಭಾರತ ದೇಶದೊಳಗೆ. ಬುದ್ಧ, ಬಸವ, ಅಂಬೇಡ್ಕರ್ ಅವರು ಹುಟ್ಟಿದ್ದು ಕೂಡ ಇದೇ ಭಾರತ ನೆಲದಲ್ಲಿ ಹುಟ್ಟಿದ್ದು ಕೂಡ ನಾವು ಪುಣ್ಯವಂತರಿದ್ದೀವಿ. ಯಾವ ರೀತಿ ಮುಸಲ್ಮಾನರಿಗೆ ಮಕ್ಕಾ ಮಸ್ಜಿದ್ ಪುಣ್ಯವಾದರೆ, ಆದರೆ ನಮ್ಮ ಲಿಂಗಾಯತರು, ವೀರಶೈವ ಲಿಂಗಾಯತರ ಧರ್ಮರಿಗೆ ಯಾವ ರೀತಿ ಬಸವ ಕಲ್ಯಾಣದ ಕರ್ಮಭೂಮಿ ಕೂಡ ಬಹಳ ಪುಣ್ಯವಂತರಿದ್ದೀವಿ ನಾವು. ಇಂಥ ಪುಣ್ಯ ಭೂಮಿಯಲ್ಲಿ ನಾವು ನೆಲೆದೀವಿ ಅಂದರೆ ನಾವೆಲ್ಲ ಬಹಳಷ್ಟು ಹಿಂದಿನ ಕಾಲದಲ್ಲಿ ಏನಾದರೂ ಪುಣ್ಯ ಮಾಡಿದ್ದೀವಿ. ಅದು ಕೂಡ ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ನಾವು ಸೇವೆ ಸಲ್ಲಿಸುತ್ತಿದ್ದೇವೆ ಅಂದರೆ ನಾವೇನು ಅಷ್ಟು ಹಿಂದಿನ ಕಾಲದಲ್ಲಿ ಸಹ ಎಲ್ಲ ಪುಣ್ಯ ಮಾಡಿರೋದಿಲ್ಲ. ಆದರೆ ಪರಮ ಪೂಜ್ಯರು ಹೇಳ್ತಿದ್ರು, ಸಮಾಜ ಸೇವಕರು ಸಮಾಜ ಸೇವಕರು, ನಾವೇನು ಸಮಾಜ ಸೇವಕರಲ್ಲ ಅಪ್ಪಾಜಿ, ನೀವು ಕೂಡ ಕೋವಿಡ್ ಸಮಯದಲ್ಲಿ ಎಲ್ಲ ಮಠಾಧೀಶರು ಮನೆಯಾಗಿದ್ದಾಗ ನೀವು ಕೂಡ ಮಠಾಧೀಶರು ಮಠದಲ್ಲಿ ಕುಂತಿಲ್ಲ, ನೇರವಾಗಿ ಬಡವರ ಮನೆಗೆ ತಲುಪಿ ಕೋವಿಡ್ ಮುಖಾಂತರ ವ್ಯಾಕ್ಸಿನ್ ಮುಖಾಂತರ ಜನರಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮ ನಮ್ಮ ಕಣ್ಣೆದುರು ನೋಡಿದೀವಿ ಅಪ್ಪಾಜಿಯವರೇ. ಬಹಳ ಅದು ನಾವು ಎಂದೂ ಮರೆಯಕ್ಕೆ ಸಾಧ್ಯ ಇಲ್ಲ, ಎಂದೂ ಮರೆಯಕ್ಕೆ ಸಾಧ್ಯ ಇಲ್ಲ. ಈ ನೆಲದಲ್ಲಿ ಬಹಳ ಶಕ್ತಿ ಇದೆ. ಈ ನೆಲದಲ್ಲಿ ಸೇವೆ ಮಾಡುವಂಥ ಶಕ್ತಿ ಈ ಪುಣ್ಯ ಭೂಮಿಯ ಗವಿ ಮಠದ ತಿಪ್ರಾಂತದ ಮಠದಲ್ಲಿದೆ. ಯಾವ ರೀತಿ ಬಾಲ್ಕಿಯ ಹುಡುಗಿಯ ಮೇಲೆ ಅತ್ಯಾಚಾರ ಆಗಿದಾಗ ರೋಡಿಗೆ ಇಳಿದು ನಾವು ಕೂಡ ಪ್ರತಿಭಟನೆ ಮಾಡಿದ್ವಿ, ಸ್ಟ್ರೈಕ್ ಮಾಡಿದ್ವಿ, ಹೋರಾಟ ಮಾಡಿದ್ವಿ. ಆ ಪರಿಹಾರಕ್ಕೆ ಕೂಸಿನ ಆ ಪರಿಹಾರಕ್ಕೆ ಪರಮ ಪೂಜ್ಯರು ಕಾಲೇಜ್ ಹೊಂಡ ಒಡೆದು ಹಣ ಸಂಗ್ರಹಿಸಿ ಇದೇ ಮಠದಲ್ಲಿ ಒಡೆದು ಆ ಮಠಕ್ಕೆ ಆ ಹುಡುಗಿಗೆ ಎರಡು ಲಕ್ಷ ಡಿಪಾಸಿಟ್ ಅಂತ ಕೆಲಸ ನಾವು ಕೂಡ ಮಾಡಿದ್ವಿ.
ಯಾವ ರೀತಿ ದುಶ್ಚಟಕ್ಕೆ ಬಲಿಯಾಗ್ತಿದ್ದಾರೆ, ಮನೆಯ ತಂದೆ ತಾಯಿ, ಯಾವ ರೀತಿ ಪೋಷಕರು ಮಕ್ಕಳು ದುಶ್ಚಟಕ್ಕೆ ಬಲಿಯಾಗಿ ಕ್ಯಾನ್ಸರಿಂದ, ಸಿಗರೇಟ್ನಿಂದ, ಗಾಂಜಾದಿಂದ ಎಷ್ಟೋ ಮುಕ್ತರಾಗ್ತಾರೆ ಅಂತ ಹೇಳಿ ಪರಮ ಪೂಜ್ಯರು ಸುಮಾರು ಮೂರು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಜೋಳೆ ಮುಖಾಂತರ ಸೇವೆ ಸಲ್ಲಿಸಿದ್ದು ನಮ್ಗೆ ಇದೇ ನಮ್ಮ ಪರಮ ಪೂಜ್ಯರು, ಪರಮ ಪೂಜ್ಯರು, ಪರಮ ಪೂಜ್ಯರು. ಒಳ್ಳೆಯ ವಿಚಾರ ಇಟ್ಟುಕೊಂಡು ಜನರಿಗೆ ತಲುಪಿಸುವಂಥ ಕೆಲಸ ಇವತ್ತು ನಮ್ಮ ಅಭಿನವ ಗಲಗಲಿ ಶಿವಾಚಾರ್ಯ ಮಾಡ್ತಿದ್ದಾರೆ. ಶ್ರಾವಣ ನಿಮಿತ್ತ ಬಂದರೆ ಸಾಕು, ಊರೂರುಗೊಂಡ ಶ್ರಾವಣ ಮಾಡಬೇಕು, ಕಾರ್ಯಕ್ರಮ ಮಾಡಬೇಕು, ಮಠದಲ್ಲಿ ಇದ್ಕೊಂಡ ಮಠಾಧೀಶರು ಇವತ್ತು ಪ್ರವೇಶನ ಮಾಡ್ತಾರೆ. ಮಾಡಲಿ, ಪರವಾಗಿಲ್ಲ. ಆದರೆ ನಮ್ಮ ಪರಮ ಪೂಜ್ಯರು ಹಂಗಿಲ್ಲ. ನಮ್ಮ ಮಠದಲ್ಲೇ ಆಗಬೇಕು, ನಮ್ಮ ಮಠದಲ್ಲಿ ನಡೀತಾ ಇರಬೇಕು, ನಮ್ಮ ಭಕ್ತರಿಗೆ ಬರುವಂಥ ಭಕ್ತರಿಗೆ ಒಬ್ಬರೇ ಬರಲಿ, ಐದೇ ಬರಲಿ, ಹತ್ತು ಜನ ಬರಲಿ, ಆದರೆ ಪರಮ ಪೂಜ್ಯರ ಆಶೀರ್ವಚನ ಆಗ್ಬೇಕೆಂಬ ವಿಶೇಷ ಅಪ್ಪಾಜಿ ಇಟ್ಕೊಂಡಿದ್ದಾರೆ. ಇವತ್ತು ನೋಡ್ತೀವಿ ನಾವು, ಕಲಬುರಗಿಯಿಂದ ಪೂಜಾರಿ ಕರೆಸ್ತೀವಿ, ಗುಲ್ಬರ್ಗದಿಂದ ಪೂಜಾರಿ ಕರೆಸ್ತೀವಿ, ಬಿಜಾಪುರದಿಂದ ಪೂಜಾರಿ ಕರೆಸ್ತೀವಿ, ಶ್ರಾವಣ ನಿಮಿತ್ತ ಬಂದರೆ ಮಾತ್ರ ಕರೆಸ್ತೀವಿ. ಪರಮ ಪೂಜ್ಯರು ಹಂಗಿಲ್ಲ. ಶ್ರಾವಣ ಇರಲಿ, ಯಾವುದೇ ಇರಲಿ, ಯಾವುದೇ ಕಾರ್ಯಕ್ರಮ ಇರಲಿ, ಯಾವುದೇ ಒಂದು ಧರ್ಮದ ಕಾರ್ಯಕ್ರಮ ಇರಲಿ, ಅವರು ಕೂಡ ನಿರಂತರವಾದ ಸೇವೆಯನ್ನು ಸಲ್ಲಿಸುವಂಥ ಪರಮ ಪೂಜ್ಯರು ಇವತ್ತು ನೋಡಿದ್ದೇವೆ ನಾವು. ಯಾವುದೇ ಹಣಗ ಮೋಹಗ ಯಾವುದೂ ಇಲ್ಲ. ಕೂಡ್ಲಿ ದಕ್ಷಿಣ ಕೂಡ್ಲಿ, ಇರಲಿ ಬಿಡ್ಲಿ, ಎಷ್ಟೇ ಕಿಲೋಮೀಟರ್ ದೂರ ಇರಲಿ, ಪರಮ ಪೂಜ್ಯರು ತಮ್ಮ ವಾಹನದ ಮುಖಾಂತರ ಬಂದು ಜನರಿಗೆ ಒಳ್ಳೆಯ ಉದ್ದೇಶ ಇಟ್ಟುಕೊಂಡು ಒಳ್ಳೆಯ ಜನರಿಗೆ ಸಹಾಯದಾಗಲಿ, ಪುಣ್ಯವಂತರಾಗಲಿ ಅನ್ನೋ ವಿಷಯ ಇಟ್ಕೊಂಡು ಪರಮ ಪೂಜ್ಯರು ಇವತ್ತು ಈ ಭಾಗದಲ್ಲಿ ನೆಲೆಸಿಕೊಂಡಿದ್ದಾರೆ. ಇವತ್ತಿನ ದೇಶದವಾಗ ನಾವು ಇವತ್ತಿನ ಕಾಲ ಯುಗದಲ್ಲಿ ನಿನ್ನೆ ಒಂದು ಪತ್ರಿಕೆ ನೋಡಿದ ನಾನು, ಎಂಟು ಸಾವಿರ ಕೋಟಿ ಹಿಂದೆಗಡೆ ಗಂಡು ಮಕ್ಕಳು ಹುಟ್ಟಲ್ಲ ಮುಂದಿನ ಕಾಲದಲ್ಲಿ. ಎಂಟು ಸಾವಿರದ ಒಂದು ಕೋಟಿ ನಿನ್ನೆ ನೋಡಿದ ಕನ್ನಡ ಪ್ರಭ ಪೇಪರ್ದಲ್ಲಿ, ಮುಂದಿನ ಎಂಟು ಸಾವಿರದ ಒಂದು ಕೋಟಿ ದಿನಗಳಲ್ಲಿ ಗಂಡು ಮಕ್ಕಳೇ ಹುಟ್ಟೋದಿಲ್ಲ. ನನಗನ್ಸ್ತದೆ ಗೊತ್ತಾ, ಅಕ್ಕ ತಾಯಿ ಅಂದ್ರೆ ಜಾಸ್ತಿ ಕಾಣಿಸ್ತಾರೆ, ಇವತ್ತು ಗಂಡು ಮಕ್ಕಳು ಕಮ್ಮಿ ಅನ್ಸತ್ತ. ನನಗೆ ಯಾಕೋ ಒಂದ್ ಸಾವಿರ ಕೋಟಿ ಬೇಡ, ಇವತ್ತಿಲ್ಲ ಅನ್ಸಂಗ ಅನ್ಸ್ತದ ನನಗೆ ಪರಿಸ್ಥಿತಿ ನಂಗೆ ಕಾಣಿಸ್ತಾ ಇದೆ. ನಿಜಕ್ಕೂ ನಾವು ಬಹಳ ಪುಣ್ಯವಂತರಿದ್ದೀವಿ. ಇವತ್ತೆಲ್ಲ ತಾಯಿಯಂದ್ರ ಸಂಖ್ಯೆ ಹೆಚ್ಚಿಗಿದೆ. ಈಗಿನ ಕಲಿಯುಗದಲ್ಲಿ ವಚನ ಬೇಡ, ಸಂಸ್ಕೃತಿ ಬೇಡ, ಸಂಸ್ಕಾರ ಬೇಡ, ಒಳ್ಳೆಯ ಹುದ್ದೆ ಬೇಡ, ಮನ್ಯಾಗ ತಾಯಿದು ಚಂದ ಸಾಕು.